ಇನ್ನು ಇವರು ಧಾರ್ಮಿಕ ಕಾರ್ಯಗಳಲ್ಲಿ ಉತ್ಸಾಹವನ್ನು ತೋರಿಸ್ತಾರೆ. ದೇವರಲ್ಲಿ ನಂಬಿಕೆ ಇರುತ್ತದೆ, ಹಿರಿಯರಲ್ಲಿ ಗೌರವ ಇರುತ್ತದೆ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಬಹಳಷ್ಟು ಆಸಕ್ತಿ ಇರತಕ್ಕಂಥ ಈ ಶ್ರವಣ ನಕ್ಷತ್ರದವರು ಇವರು ಈ ಆರ್ಥಿಕವಾಗಿ ಕೆಲವೊಮ್ಮೆ ದುರ್ಬಲಗೊಳ್ಳುವಂತಹ ಸಾಧ್ಯತೆ ಇರ್ತದೆ. ಬಹಳಷ್ಟು ಜನ ಸಕ್ಸಸ್ ಆಗ್ತಾರೆ, ಅಷ್ಟೇ ಜನ ಫೇಲ್ಯೂರ್ ಕೂಡ ಆಗ್ತಾರೆ. ಆ ಫೇಲ್ಯೂರ್ ಆದಾಗ ಅದರ ಪರಿಣಾಮಗಳನ್ನು ಅನುಭವಿಸಲೇಬೇಕಲ್ವಾ? ಹಾಗೆ ಕೆಲವೊಂದು ಸಮಸ್ಯೆಗಳನ್ನು ಇವರು ಎದುರಿಸ್ತಾರೆ. ಆರ್ಥಿಕವಾದಂತಹ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇರುತ್ತೆ ಕೆಲವೊಂದು ಜನ. ಇನ್ನು ಈ ಬೇರೆಯವರ ಸಂತೋಷಕ್ಕಾಗಿ ತಮ್ಮ ಸಂತೋಷವನ್ನ ಮರೆಯುವಂಥದ್ದು, ಸದಾ ಬೇರೆಯವ್ರಿಗೋಸ್ಕರ ಬೇರೆಯವರ ಕೆಲವೊಂದು ಜನ ಏನ್ ಮಾಡ್ತಾರೆ ನೋಡಿ, ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ತಾವು ಸಿಕ್ಕಾಕೊಳ್ಳುವಂಥದ್ದು ಅಥವಾ ದುಡ್ಡು ನಷ್ಟ ಮಾಡಿಕೊಳ್ಳುವಂಥದ್ದು, ಸಮಸ್ಯೆಗಳ ಒಂದು ಸಮಸ್ಯೆಯ ಸರಮಾಲೆಯಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಇನ್ನು ಇವರಿಗೆ ಉತ್ತಮವಾಗಿರುವಂತಹ ಸಮಾಜ ಸೇವಕರು ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಹೆಲ್ಪ್ ಮಾಡುವಂಥ ಹೆಲ್ಪಿಂಗ್ ನೇಚರ್ ಇರುತ್ತೆ ಇವರಲ್ಲಿ. ಇನ್ನು ಕೆಲವೊಬ್ರು ಏನಿರುತ್ತೆ, ಅತ್ಯಂತ ಬುದ್ಧಿವಂತ ಮತ್ತು ಉತ್ತಮವಾಗಿರುವಂತಹ ಯೋಚನೆಕಾರರಾಗಿರ್ತಾರೆ, ಬಹಳಷ್ಟು ಸದೃಢವಾಗಿರ್ತಾರೆ. ಮತ್ತು ಈ ವ್ಯಕ್ತಿಗಳು ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ಜೀವನದಲ್ಲಿ ಉತ್ತಮ ಸ್ವಲ್ಪ ಮನೆಯನ್ನ ಕೊಂಡುಕೊಳ್ಳುವಂತಹ ಸಾಧ್ಯತೆ ಇದೆ. ಅವರ ಜೀವನದ ಇಡೀ ಜೀವನ ಕೆಲವೊಂದು ಜನರಿಗೆ ನಾನು ಮನೆ ಕಟ್ಟಬೇಕು ಅಥವಾ ಹೊಲ ಹಿಡಿಬೇಕು, ಏನೋ ಒಂದು ಮಕ್ಕಳಿಗೆ ಇಂಥದ್ದೇ ಕೆಲಸವನ್ನು ಕೊಡಿಸ್ಬೇಕು ಅನ್ನುವಂಥ ಸಂಕಲ್ಪದಲ್ಲಿ ಇಡೀ ಅವರ ಜೀವನವನ್ನೇ ತ್ಯಾಗ ಮಾಡುವಂತಹ ಸಾಧ್ಯತೆ ಈ ಶ್ರವಣ ನಕ್ಷತ್ರದ್ದು. ಎಷ್ಟು ಜನರಿಗೆ ಈಗ ನಾ ಹೇಳಿದ ಮಾತು ನಿಮಗೆ ಅಪ್ಲೈ ಆಗುತ್ತೆ ಅನ್ನುವಂಥದ್ದು ನೋಡಿ, ನಿಮ್ಗೆ ಸರಿ ಅನಿಸಿದ್ರೆ ಕಾಮೆಂಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ. ಇನ್ನು ನಾನು ಈ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ 4 ಚರಣಗಳು ಏನಿರ್ತವೆ ಅದರಲ್ಲಿ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು.